ಜೇನುಗೂಡು ಜೇನುಗೂಡು ಅಂದರೆ ನಾವು ಯಾವಾಗಲೂ ಡಿವೈಡ್ ಮಾಡುವಾಗ ಅಥವಾ ಎಲ್ಲಿಯಾದರೂ ಹಿಡಿದು ಪೆಟ್ಟಿಗೆಗೆ ಕೂರಿಸುವಾಗ ಸ್ವಲ್ಪ ಒಂದಿಷ್ಟು ಬದಲಾವಣೆ. ನಾವು ಎಲ್ಲ ಮಾಡ್ತಾ ಇದ್ದದ್ದು ಅಂದರೆ ಡಿವೈಡ್ ಮಾಡುವಾಗ ಒಂದು ಸೈಡಲ್ಲಿ ಇಟ್ಟು ಲೆಫ್ಟಲ್ಲಿ ಅಥವಾ ರೈಟಲ್ಲಿ ಇಟ್ಟು ಮೂರು ಫ್ರೇಮ್ ಅಥವಾ ನಾಲ್ಕು ಫ್ರೇಮ್, ಇಲ್ಲದಿದ್ದರೆ ಎರಡು ಫ್ರೇಮ್, ಕೆಲವರು ಎರಡು ಫ್ರೇಮಲ್ಲೂ ಮಾಡ್ತಾರೆ. ಹಾಗೆ ಮಾಡಿ ಒಂದು ಸೈಡಿಗೆ ಇಟ್ಟುಕೊಡೋದು, ಒಂದು ಲೆಫ್ಟಲ್ಲಿ ಇಲ್ಲದಿದ್ದರೆ ರೈಟಲ್ಲಿ, ಹಾಗೆ ಸೈಡಲ್ಲಿ ಇಟ್ಟುಕೊಡೋದು. ಹಾಗೇ ಇದು I S I box. ಅದೇ ಕೇರಳದಲ್ಲಿ, ಕೇರಳದ ಮತ್ತು ಅದರಲ್ಲೂ ಸಹ ಒಂದು ಕೇರಳದಲ್ಲಿ ಸೆಂಟ್ರಿನಲ್ಲಿ ಗೇಟ್ ಇರ್ತದೆ. ಹಾಗೆ ಕೆಲವರು ಸೈಡಲ್ಲಿ ಇಟ್ಟುಕೊಡ್ತಾರೆ. ಮತ್ತು ಸೆಂಟ್ರಿನಲ್ಲಿ ಇಟ್ಟು ಕೊಟ್ಟು ಇದು ಗೇಟ್ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ, ಕೇರಳದಲ್ಲೆಲ್ಲ ಆದರೆ, ಕೇರಳ ಬಾಕ್ಸಿನಲ್ಲಿ ಆದರೆ ಈ ಕಣಜೆ ಹುಳ ಬಂದಾಗ ಮತ್ತು ಇದೆಲ್ಲ ಹೀಗೆ ನಾವು ಸೆಂಟ್ರಲ್ಲಿ ಎರಡು ಈಗ ಮೂರು ಫ್ರೇಮ್ ಇಟ್ಟುಕೊಟ್ಟರೆ ಕೇರಳ ಬಾಕ್ಸಿನ ಕಣಜೆ ಹುಳ ಅಂದರೆ ಸೈನಿಕ ನೊಣಗಳು ಬೇಗ ಅಲ್ಲಿಗೆ ಬಂದು ಇರ್ತದೆ. ಅಂದರೆ ಈ ಸೈಡಲ್ಲಿ ಇಟ್ಟಾಗ ಈ ಕಣಜೆ ಹುಳಗಳು ಬಂದಾಗ ಅಷ್ಟು ಬೇಗ ಒಂದು ಅಟ್ಯಾಕ್ ಮಾಡಲಿಕ್ಕೆ ಅದಕ್ಕೆ ಸಾಧ್ಯವಾಗೋದಿಲ್ಲ. ಆದ ಆದ ಕಾರಣ ಸೆಂಟ್ರಲ್ಲಿ ಇಟ್ಟು ಕೊಟ್ಟಾಗ ನೊಣಗಳು ಬೇಗ ಗೇಟಿನ ಹತ್ತಿರ ಬರ್ತದೆ. ಮತ್ತು ಇದರಲ್ಲಿ ಸಹ ಒಂದು ಬದಲಾವಣೆ ಅಂದರೆ ಏನು ಅಂದರೆ, ಈಗ ನಾವು ಮೊದಲು ಅಂದರೆ ಲೆಫ್ಟಿಗೆ ಅಥವಾ ರೈಟಿಗೆ ಇಟ್ಟುಕೊಡೋದು, ಮೂರು ಅಥವಾ ನಾಲ್ಕು ಅಥವಾ ಎರಡು ಸೈಡಲ್ಲಿಟ್ಟು ಬಾಕಿ ಖಾಲಿ ಫ್ರೇಮ್ಗಳನ್ನು ಇಟ್ಟುಕೊಡೋದು. ಈಗ ನಾವು ಸರಿಯಾಗಿ ಗಮನಿಸಿದರೆ ಒಂದು ಎಲ್ಲಿಯಾದರೂ ಈಗ ನಮ್ಮ ತೊಡ್ಡು ಹೆಗಲುವ ಹುತ್ತದಲ್ಲಿ, ಇಲ್ಲದಿದ್ದರೆ ಕತ್ತಲೆ ಕೋಣೆಯಲ್ಲಿ, ಅಲ್ಲದಿದ್ದರೆ ಎಲ್ಲಿಯಾದರೂ ಅದು ಬಂದು ಕೂತರೆ ಅದಾಗಿ ಏರಿ ಕಟ್ಟುವುದು ಹೇಗೆ ಅಂದರೆ, ಮೊದಲಿನದು ಸೆಂಟ್ರಿನದು ಸ್ವಲ್ಪ ದೊಡ್ಡದಿರ್ತದೆ, ಮತ್ತು ಆ ಸೈಡ್ ಈ ಸೈಡ್ ಲೆಫ್ಟ್ ರೈಟ್ನಲ್ಲಿ ಸ್ವಲ್ಪ ಸಣ್ಣದು, ಹಾಗೆ ಕಟ್ಟಿಕೊಂಡು ಹೋಗುದು. ಹಾಗೆ ಹೋದಾಗ ಏಕೆಂದರೆ ಎರಡು ಭಾಗದಿಂದಲೂ ಅದಕ್ಕೆ ಕೆಲಸ ಮಾಡಲಿಕ್ಕೆ ಜಾಗ ಸಿಗ್ತದೆ, ಲೆಫ್ಟಲ್ಲೂ ರೈಟಲ್ಲೂ ಅದು ಓಪನ್ ಆಗಿರುವ ಕಾರಣ. ಮತ್ತು ನಾವು ಏನು ಮಾಡ್ತೇವೆ ಅಂದರೆ ಒಂದು ಸೈಡಿಗೆ ಇಟ್ಟಾಗ ಅದು ಒಂದು ಸೈಡಲ್ಲಿ ಮಾತ್ರ ಅದಕ್ಕೆ ಜಾಗ ಸಿಗುವುದು ಕಟ್ಟಲಿಕ್ಕೆ. ಅಂದರೆ ಈಗ ಮೂರು ಫ್ರೇಮ್ ಇಟ್ಟರೆ ಅಥವಾ ಎರಡು ಫ್ರೇಮ್ ಇಟ್ಟರೆ ಮೂರನೇದು ಸ್ಟಾರ್ಟ್ ಮಾಡ್ತದೆ, ಮತ್ತು ನಾಲ್ಕನೇದು, ಮತ್ತು ಐದನೇದು, ಆರನೇದು, ಹಾಗೆ ಸ್ಟಾರ್ಟ್ ಮಾಡೋದು. ಹಾಗೆಯೇ ನಾವು ಏನು ಮಾಡಬೇಕು, ಈಗ ಪಾಲು ಮಾಡಿದಾಗ ಈಗ ಮೂರು ಏರಿ ಅಂದರೆ ಮೂರು ಏರಿ ಆದರೆ ಸೆಂಟ್ರಿಗೆ ಇಟ್ಟು ಕೊಡಬೇಕು. ಒಂದು ಇಲ್ಲಿ ಖಾಲಿ, ಇದು ಆರು ಫ್ರೇಮ್ನದಾದರೆ ಎರಡು ಒಂದು ಖಾಲಿ ಇದು ಸೈಡಿಗೆ, ಅಥವಾ ಎರಡು ಫ್ರೇಮಲ್ಲಿ ಆದರೆ ಎರಡು ಈಚೆ ಎರಡು ಆಚೆ ಖಾಲಿ ಫ್ರೇಮ್ ಇಟ್ಟು ಕೊಟ್ಟರೆ ನೋಡಿ ಇದು ಈಗ ಕರೆಕ್ಟಾಗಿ ಕಟ್ತಾ ಇದೆ. ಅಂದರೆ ಎರಡು ಫ್ರೇಮ್ ಇಟ್ಟು ಕೊಟ್ಟದ್ದು ಈಗ ಮೂರನೇದು ನಾಲ್ಕನೇದು ಅದು ಕಟ್ತಾ ಇದೆ. ಇದು ಐದನೇದು ಆ ಸೈಡಿದ್ದು ಈ ಸೈಡಿದ್ದು ಖಾಲಿ ಉಂಟು. ಹಾಗೆಯೇ ಅಂದರೆ ಈ ಸಾರಿ ನಾನು ಎಲ್ಲ ಡಿವೈಡ್ ಮಾಡಿದ್ದು ಇದೇ ರೀತಿ, ಅಂದರೆ ಎರಡು ಎರಡು ಫ್ರೇಮ್ ಇಟ್ಟು ಆ ಸೈಡಿಗೂ ಈ ಸೈಡಿಗೂ ಇಟ್ಟು ಕೊಟ್ಟದ್ದು. ಇಟ್ಟು ಕೊಟ್ಟು ನೋಡಿ, ಈಗ ಇದು ಅಂದರೆ ಈ ಸೈಡಿಂದ ಇದು ಕಟ್ಟಿದ್ದು, ಆ ಸೈಡಿಂದ ಈ ಸೈಡಿನಿಂದಲೂ ಇದು ಕಟ್ತಾ ಇದೆ. ಅಂದರೆ ಎರಿಗಳನ್ನು ಕರೆಕ್ಟಾಗಿ ಕ್ಲಿಯರಾಗಿ, ಮತ್ತು ಆಚೆ ಈಚೆ ಬೆಂಡಾಗುವುದು ಅದು ಇದು ಅಂತ ಇಲ್ಲ. ಯಾಕೆಂದರೆ ನಾವು ಕರೆಕ್ಟ್ ಸೆಂಟ್ರಿನದ್ದು ಕರೆಕ್ಟಾಗಿ ಕಟ್ಟಿಕೊಟ್ಟಾಗ ನಮಗೆಲ್ಲ ಎರಿಗಳು ಕ್ಲಿಯರಾಗಿ ಸಿಗ್ತದೆ. ಈಗ ಇದು ನೋಡಿ ಎಲ್ಲ ಕಟ್ತಾ ಇದೆ ಕ್ಲಿಯರಾಗಿ, ಅಂದರೆ ಒಂದು ಎರಡು ಸೈಡಿನಿಂದಲೂ ಅದಕ್ಕೆ ಬೇಕಾದ ರೀತಿಯಲ್ಲಿ ಜಾಗ ಸಿಗುವಾಗ ಎರಡೂ ಸೈಡಿನಿಂದಲೂ ಕ್ಲಿಯರಾಗಿ ಕಟ್ತದೆ ನೋಡಿ. ಅಭಿವೃದ್ಧಿ ಸಹ ಬೇಗ, ಅಂದರೆ ನಮ್ಮ ಆ ರೀತಿ ಈಗ ಸೈಡಲ್ಲಿ ಇಟ್ಟು ಫಾಲೋ ಮಾಡಿ ಕೊಡುವುದಕ್ಕಿಂತಲೂ ಈ ರೀತಿ ಕೊಟ್ಟರೆ ರಾಣಿ ಸಕ್ಸಸ್ ಆಗಿ ಬಂದ ನಂತರ ಬೇಗ ಬೇಗ ಏರಿ ಕಟ್ತದೆ, ಎರಡು ಸೈಡಿನಿಂದಲೂ ಏರಿ ಕಟ್ಟಿ ಕೊಡ್ತದೆ. ಇದು ಎರಡು ಏರಿ ಇಟ್ಟು ಕೊಡುವಾಗ ಸಣ್ಣ ಏರಿ ಆಗಿತ್ತು, ಅಂದರೆ ಒಂದು ಏರಿ ಸಣ್ಣದು ಮತ್ತೊಂದು ದೊಡ್ಡ ದೊಡ್ಡ ಏರಿ. ಹಾಗೆಯೇ ಇದನ್ನು ಸಹ ವರ್ಕ್ ಪೂರ್ತಿ ಮಾಡ್ತಾ ಇದೆ. ಇದು ಕೇವಲ ಎರಡು ವಾರದಲ್ಲಿ ಆ ಇಷ್ಟು ಕೆಲಸ ನಡೆದಿದೆ. ಎರಡು ವಾರದಲ್ಲಿ ಇಷ್ಟು ಅಂದರೆ ನೊಣಗಳ ಸಂಖ್ಯೆ ಸ್ವಲ್ಪ ಬೇಕು. ಆ ನೊಣಗಳ ಸಂಖ್ಯೆ ಇದ್ದರೆ ಕರೆಕ್ಟ್ ಕ್ಲಿಯರಾಗಿ ಬೇಗ ಬೇಗ ಕೆಲಸ ಮಾಡಿ ಮುಗಿಸ್ತದೆ. ಈಗ ಅದೇ ರೀತಿ ಈ ಬಾಕ್ಸು ಸಹ ಹಾಗೆ ಸುಮಾರು ಒಂದು ತಿಂಗಳ ಹತ್ತಿರ ಹತ್ತಿರ ಆಯಿತು, ನೋಡುವ ಹೇಗಿದೆ ಅಂತ. ಒಂದು ತಿಂಗಳು ಆಯ್ತಂತ ಕಾಣ್ತದೆ, ಅಂದರೆ ಎರಡು ಏರಿ ಇಟ್ಟು ಕೊಟ್ಟದ್ದು. ಹಾಗೆ ನೋಡಿ, ಇದು ಆಚೆ ಸಹ ಕಟ್ತಾ ಇದೆ, ಈ ಸೈಡಲ್ಲಿ ಸಹ ಕಟ್ತಾ ಇದೆ, ಅಂದರೆ ಲಾಸ್ಟ್ ಫ್ರೇಮಲ್ಲಿ ಸಹ ಕಟ್ತಾ ಇದೆ. ಇದು ಸಹ ಹಾಗೆ ಎರಡು ಎರಡು ಏರಿ ಇಟ್ಟು ಕೊಟ್ಟದ್ದು. ಮತ್ತು ಇದು ಮೂರನೇದು ನಾಲ್ಕನೇದು ಅದೇ ಅದೇ ಕಟ್ಟಿ ಮುಗಿಸಿದೆ ಬೇಗ ಬೇಗ. ಹಾಗೆ ಇದರಲ್ಲಿ ಬೇಗ ಅಭಿವೃದ್ಧಿ ಆಗ್ತದೆ ಈ ರೀತಿ ಮಾಡಿ ನಾವು ಇದು ಮಾಡಿ ಕೊಟ್ಟರೆ. ಅಂದರೆ ಇದೆಲ್ಲ ಒಂದು ಎರಡು ಎರಡು ಎರಿ ಎಕ್ಸ್ಟ್ರಾ ಎಲ್ಲ ಇದ್ದದ್ದನ್ನು ತೆಗೆದು ಈ ರೀತಿ ಇಟ್ಟು ಬಿಟ್ಟದ್ದು, ಅಂದರೆ ಒಂದು ಟೆಸ್ಟಿಗೆ. ಹಾಗೆ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ಒಮ್ಮೆ ಚೆಕ್ ಮಾಡಿ ನೋಡಿ ಒಂದೊಂದು ಬಾಕ್ಸ್ ಈ ರೀತಿ ಎರಡು ಎರಿಗಳನ್ನು ಸೆಂಟ್ರ್ ಇಟ್ಟು, ಆಗ ನಿಮಗೆ ಅದರ ರಿಸಲ್ಟ್ ಬೇಗ ಗೊತ್ತಾಗ್ತದೆ.